ಹಲೋ ಸ್ನೇಹಿತರೆ, welcome back to my channel. ಶೀಘ್ರವಾಗಿ ಫಲ ಕೊಡುವ ವರ್ಷದ ಮೊದಲ ಸಂಕಷ್ಟಹರ ಚತುರ್ಥಿ ಇದು. 2025ರ ಜನವರಿ 17ನೇ ತಾರೀಕು ಶುಕ್ರವಾರ ಬಂದಿದೆ. ಹಾಗೆಯೇ ಈ ಸಂಕಷ್ಟಹರ ಚತುರ್ಥಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಪೂಜಾ ಸಮಯ ಹಾಗೆಯೇ ಚಂದ್ರೋದಯ ಸಮಯ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ಈ ಒಂದು ವಸ್ತುವನ್ನು ಗಣಪತಿಗೆ ನೀವು ಅರ್ಪಿಸಿ ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳುವಂಥ ಸಮಯ ಅಂತಲೂ ಹೇಳ್ಬೋದು. ಅದ್ರ ಜೊತೆ ನಾವು ಪೂಜೆ ಮಾಡಬೇಕಂದ್ರೆ ಯಾವ ಬಣ್ಣದ ಬಟ್ಟೆಯನ್ನು ಧರಿಸ್ಕೊಂಡು ನಾವು ಪೂಜೆ ಮಾಡ್ಬೋದು, ಯಾವ ಬಣ್ಣದ ಬಟ್ಟೆಯನ್ನು ಸಂಕಷ್ಟಹರ ಚತುರ್ಥಿ ದಿನ ಧರಿಸಬಾರ್ದು. ಅದ್ರ ಜೊತೆ ನಾವು ಈ ಒಂದು ಹೂವನ್ನು ಯಾವುದೇ ಕಾರಣಕ್ಕೂ ನಾವು ಗಣಪತಿಗೆ ಅರ್ಪಿಸಬಾರ್ದು. ಆ ಹೂವು ಯಾವುದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಪಂಚಾಂಗದ ಪ್ರಕಾರ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿ ಜನವರಿ 17ನೇ ತಾರೀಕು ಶುಕ್ರವಾರ ಬೆಳಗ್ಗೆ 4:18ಕ್ಕೆ ಪ್ರಾರಂಭ ಆಗಿ ಜನವರಿ 18ನೇ ತಾರೀಕು ಶನಿವಾರ ಬೆಳಗ್ಗೆ 5:46ಕ್ಕೆ ಕೊನೆಗೊಳ್ಳುತ್ತೆ. ಸೂರ್ಯೋದಯದ ಗಣನೆಗೆ ತಗೊಂಡು ಶುಕ್ರವಾರದ ದಿನ ನಾವು ಸಂಕಷ್ಟಹರ ಚತುರ್ಥಿ ವ್ರತವನ್ನು ಆಚರಣೆ ಮಾಡಬೇಕಾಗತ್ತೆ. ಈ ದಿನ ನಾವು ಬೆಳಗ್ಗೆಯಿಂದ ಸಂಜೆ ತನಕ ನಾವು ಉಪವಾಸವಿದ್ದು ಚಂದ್ರೋದಯದ ನಂತರ ನಾವು ಉಪವಾಸವನ್ನು ಬಿಡಬೇಕಾಗತ್ತೆ. ಚಂದ್ರೋದಯದ ಸಮಯ ಎಷ್ಟು ಗಂಟೆಗೆ ಅನ್ನೋದಾದರೆ ಶುಕ್ರವಾರ ಸಂಜೆ 7:32ಕ್ಕೆ ಚಂದ್ರೋದಯ ಸಮಯ. ಹಾಗಾಗಿ ಚಂದ್ರೋದಯ ಸಮಯ ಆದ ನಂತರನೇ ನಾವು ಉಪವಾಸವನ್ನು ಬಿಡಬೇಕಾಗತ್ತೆ. ಸಂಕಷ್ಟಹರ ಚತುರ್ಥಿ ದಿನ ಬೆಳಗ್ಗೆನೇ ಬೇಗ ಎದ್ದು ಸ್ನಾನ ಮಾಡಿ ಸಂಕಲ್ಪ ಮಾಡ್ಕೊಬೇಕು. ನೀವು ಒಂದು ಹೂವು ಮತ್ತು ಅಕ್ಷತೆಯನ್ನು ಕೈಯಲ್ಲಿ ಇಟ್ಕೊಂಡು ಈ ದಿನ ನಾನು ಚಂದ್ರೋದಯದ ತನಕ ಉಪವಾಸವಿದ್ದು ಪೂಜೆ ಮಾಡ್ತೀನಿ ಅಂತ ನೀವು ಸಂಕಲ್ಪ ಮಾಡಿಕೊಂಡು ಹೂವು ಅಕ್ಷತೆಯನ್ನು ಗಣಪತಿಗೆ ಅರ್ಪಿಸ್ಬೇಕಾಗತ್ತೆ. ಈ ರೀತಿ ಗಣಪತಿ ಜೊತೆ ನೀವು ಪಾರ್ವತಿ ದೇವಿಯನ್ನು ಪೂಜಿಸೋದ್ರಿಂದ ಮಕ್ಕಳೊಂದಿಗಿನ ಸಂಬಂಧಗಳು ಗಟ್ಟಿ ಆಗ್ತವೆ. ಅಲ್ಲದೆ ಮನೆಯಲ್ಲಿ ಸುಖ ಸಂತೋಷ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಸಂಕಷ್ಟಹರ ಚತುರ್ಥಿಯನ್ನು ನಾವು ಯಾವಾಗಲೂ ಸಂಜೆ ಸಮಯದಲ್ಲೇ ಗಣಪತಿಯನ್ನು ಪೂಜೆ ಮಾಡೋದು. ಹಾಗಾಗಿ ಸಂಜೆ ನೀವು ಪೂಜೆ ಮಾಡೋ ಸಮಯದಲ್ಲಿ ನಿಮ್ಮ ಮನೇಲಿ ಗಣಪತಿ ವಿಗ್ರಹ ಇತ್ತು, ಬೆಳ್ಳಿದು, ತಾಮ್ರದು, ಹಿತ್ತಾಳಿದು ಯಾವುದೇ ಒಂದು ಗಣಪತಿ ವಿಗ್ರಹ ಇತ್ತು ಅಂದರೆ ಅದಕ್ಕೆ ಪಂಚಾಮೃತದ ಅಭಿಷೇಕವನ್ನು ಮಾಡಬೇಕಾಗತ್ತೆ. ಇನ್ನು ನಮ್ಮ ಮನೇಲಿ ಬೆಳ್ಳಿದು ಗಣಪತಿ ಇತ್ತು ಅಂದ್ರೂ ನೀವು ಅರಿಶಿಣದಿಂದ ಗಣಪತಿಯನ್ನು ಮಾಡಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಶುದ್ಧವಾದ ಅರಿಶಿಣ ತೊಗೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊಂಡು ನೀವು ಗಣಪತಿಯನ್ನು ರೆಡಿ ಮಾಡಿಕೊಂಡು ಗಣಪತಿ ಇದಕ್ಕೆ ನೀವು ಅರಿಶಿನ, ಕುಂಕುಮ, ಹೂಗಳನ್ನು ಇಟ್ಟು ಗೆಜ್ಜೆ ವಸ್ತ್ರವನ್ನು ಇಟ್ಟು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಅಂದರೆ ನೀವು ಶುಕ್ರವಾರ ಪೂಜೆ ಮಾಡಿ ಅರಿಶಿಣದ ಗಣಪತಿಯನ್ನು ಶನಿವಾರ ಬೆಳಗ್ಗೆ ಅದನ್ನು ಚೆನ್ನಾಗಿ ನೀರಲ್ಲಿ ಕಲಸಿ ಗಿಡಗಳಿಗೂ ಕೂಡ ಹಾಕ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಕೂಡ ಮಾಡ್ಬೋದು.
ಇನ್ನು ಪ್ರಸಾದ ಅಂತ ಬಂದರೆ ಕಡುಬು, ಹಾಗೆಯೇ ಕರ್ಜಿಕಾಯಿ ಹಾಕ್ಬೋದು, ಬಾಳೆಹಣ್ಣು ಹಾಕ್ಬೋದು, ಅಥವಾ ಏನೂ ಮಾಡೋಕ್ಕಾಗಲಿಲ್ಲ ಅಂದರೆ ಬೆಲ್ಲ. ಗಣಪತಿಗೆ ತುಂಬಾ ಪ್ರಿಯವಾದದ್ದು ಅಂದರೆ ಬೆಲ್ಲ. ಬೆಲ್ಲವನ್ನು ಇಟ್ಟು ನೀವು ಪ್ರಸಾದವಾಗಿ ಇಟ್ಟು ನೀವು ಪೂಜೆಯನ್ನು ಮಾಡ್ಬೋದು. ಗಣಪತಿಗೆ ಪೂಜೆ ಮಾಡೋ ಸಮಯದಲ್ಲಿ ಯಾವ ಒಂದು ವಸ್ತುವನ್ನು ಗಣಪತಿಗೆ ಅರ್ಪಿಸಬಾರ್ದು ಅನ್ನೋದಾದರೆ ತುಳಸಿಯನ್ನು ಯಾವುದೇ ಕಾರಣಕ್ಕೂ ನೀವು ಗಣಪತಿಗೆ ಅರ್ಪಿಸಬಾರದು. ಅದ್ರ ಬದಲು ನೀವು ಗರಿಕೆಯನ್ನು ತೊಗೊಂಬಂದು ನೀವು 108 ಆಗಲಿ ಅಥವಾ 21, 11 ಗರಿಕೆ ಈ ರೀತಿಯಾಗಿ ಮಾಡಿ ನೀವು ಗಣಪತಿಗೆ ಓಂ ಗಂ ಗಣಪತಿಯೇ ನಮಃ, ಓಂ ಗಂ ಗಣಪತಿಯೇ ನಮಃ ಅಂತ ಹೇಳ್ಕೊಂಡು ನೀವು ಗರಿಕೆಯನ್ನು ಅರ್ಪಣೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಗರಿಕೆ ಹಾಕ್ಬೋದು ಅಥವಾ ಬಿಳಿ ಎಕ್ಕದ ಹೂವು ಹಾಕ್ಬೋದು ಅಥವಾ ಕಣಗ್ಲೆ ಹೂವು ಹಾಕ್ಬೋದು. ಈ ರೀತಿಯಾಗಿ ನೀವು ಹೂಗಳನ್ನು ಅರ್ಪಣೆ ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ತುಳಸಿಯನ್ನು ನೀವು ಅರ್ಪಣೆ ಮಾಡಬಾರ್ದು. ಸಂಕಷ್ಟಹರ ಚತುರ್ಥಿ ದಿನ ಅಂದರೆ ಶುಕ್ರವಾರ ನೀವು ಸಾಯಂಕಾಲ ಸಂಕಷ್ಟಹರ ಚತುರ್ಥಿ ಪೂಜೆ ಮಾಡ್ತಿರಲ್ಲ, ನಂತರ ನೀವು ಚಂದ್ರದೇವನಿಗೆ ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಯಾವ ರೀತಿಯಾಗಿ ಆರ್ಘ್ಯ ಕೊಡಬೇಕು ಅನ್ನೋದಾದರೆ ಒಂದು ತಾಮ್ರದ ತಂಬಿಗೆ ತಗೊಳ್ಳಿ, ಅದಕ್ಕೆ ಶುದ್ಧವಾದ ನೀರನ್ನು ಹಾಕಿ ಅದ್ರ ಜೊತೆ ಒಂದು 2 ಸ್ಪೂನ್ ಆಗಷ್ಟು ಹಾಲನ್ನು ಹಾಕಿ ನೀವು ಚಂದ್ರದೇವನಿಗೆ ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಅಂದರೆ ಚಂದ್ರ ಕಾಣ್ತಾ ಇರ್ಬೇಕಾದ್ರೆ ನೀವು ಹೊರಗಡೆ ಹೋಗಿ ಚಂದ್ರದೇವನಿಗೆ ಓಂ ಚಂದ್ರಾಯ ನಮಃ ಅನ್ನೋದಾಗಲಿ ಅಥವಾ ಓಂ ಚಂದ್ರಮಸೇ ನಮಃ ಅಂತ ಹೇಳ್ಕೊಂಡು ನೀವು ಚಂದ್ರದೇವನಿಗೆ ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಸಂಕಷ್ಟಹರ ಚತುರ್ಥಿ ದಿನ ನಾವು ಪೂಜೆ ಮಾಡೋ ಸಮಯದಲ್ಲಿ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಬಾರ್ದು ಅನ್ನೋದಾದರೆ ಕಪ್ಪು ಬಣ್ಣದ ಬಟ್ಟೆಗಳನ್ನು ಧರಿಸ್ಕೊಂಡು ನಾವು ಪೂಜೆಯನ್ನು ಮಾಡಬಾರ್ದು. ಹಾಗಾಗಿ ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಿ ನಾವು ಗಣಪತಿಯನ್ನು ಪೂಜಿಸಿದ್ರೆ ತುಂಬಾ ಮಂಗಳಕರ. ಅದಕ್ಕೋಸ್ಕರ ನಾವು ಕೆಂಪು ಬಟ್ಟೆಗಳನ್ನು, ನೀವು ಕಪ್ಪು ಬಟ್ಟೆ ಬಿಟ್ಟು ಬೇರೆ ಯಾವ ಕಲರ್ ಆದರೂ ಹಾಕ್ಕೊಬೋದು, ಆದರೆ ಕೆಂಪು ಬಟ್ಟೆಯನ್ನು ಹಾಕ್ಕೊಂಡು ನೀವು ಪೂಜೆಯನ್ನು ಮಾಡಿದ್ರೆ ತುಂಬಾ ಮಂಗಳಕರ, ತುಂಬಾ ಒಳ್ಳೆಯದಾಗತ್ತೆ ಅಂತಲೇ ಹೇಳ್ಬೋದು. ಹೊಸ ವರ್ಷದಲ್ಲಿ ಬಂದಿರುವಂಥ ಈ ಸಂಕಷ್ಟ ಹರ ಚತುರ್ಥಿಯನ್ನು lambodara sankashtahara chaturthi ಅಂತ ಕೂಡ ಕರಿತೀರಿ. ಹಾಗಾಗಿ ಬೆಳಗ್ಗೆಯಿಂದ ಸಂಜೆ ತನಕ ಅಂದರೆ 7 ಗಂಟೆ ನಂತರ ನಾವು ಉಪವಾಸವನ್ನು ಬಿಡಬೇಕಾಗತ್ತೆ. ಅದುವರೆಗೂ ಉಪವಾಸವನ್ನು ಇರಬೇಕು. ಯಾರಾದರೂ ಉಪವಾಸ ಇರೋಕ್ಕಾಗಲ್ಲ ಅನ್ನೋರು ಹಣ್ಣು ಹಾಲೆಲ್ಲ ತಗೊಂಡು ಕೂಡ ನೀವು ಉಪವಾಸವನ್ನು ಮಾಡ್ಬೋದು. ಸಂಜೆ ನಾವು ಪೂಜೆ ಎಲ್ಲ ಆದ ನಂತರ ದೇವಸ್ಥಾನಕ್ಕೆ ಹೋಗಿ ನಂತರ ನಾವು ಉಪವಾಸವನ್ನು ಚಂದ್ರನ ದರ್ಶನ ಪಡ್ಕೊಂಡು ನಾವು ಉಪವಾಸವನ್ನು ಬಿಡಬೇಕಾಗತ್ತೆ. ಈ ರೀತಿಯಾಗಿ ನಾವು ಮಾಡೋದ್ರಿಂದ ಸಂಕಷ್ಟಹರ ಎಲ್ಲ ಸಂಕಷ್ಟಗಳು ನಮಗೆ ಪರಿಹಾರ ಆಗುತ್ತೆ. ಯಾರೆಲ್ಲ ಕಷ್ಟಪಡ್ತಾ ಇದ್ದೀರಿ ಅಂಥವರು ಈ ಸಂಕಷ್ಟಹರ ಚತುರ್ಥಿಯನ್ನು, ಈ ವರ್ಷದ ಮೊದಲ ಸಂಕಷ್ಟಹರ ಚತುರ್ಥಿ lambodara sankashtahara chaturthi, ಈ ವ್ರತವನ್ನು ಎಲ್ಲರೂ ಆಚರಣೆ ಮಾಡ್ಕೊಳ್ಳಿ, ಎಲ್ಲರ ಕಷ್ಟಗಳು ಕಳೀಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ.
ಆದಷ್ಟು ಒಳ್ಳೊಳ್ಳೆ ವಿಡಿಯೋಗಳನ್ನ ತಿಳಿಸ್ಕೊಡ್ತೀನಿ. ನನ್ನ ವಿಡಿಯೋಗಳಿಗೆ ಲೈಕ್ ಮಾಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಹಾಗೆಯೇ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಅಂತ ಹೇಳ್ತಾ thank you.